ನನಗೂ ಫ್ರೀ, ನಿಮಗೂ ಫ್ರೀ, ಮಹಾದೇವಪ್ಪನಿಗೂ ಫ್ರೀ, ಕಾಕಾ ಪಾಟೀಲ್ಗೂ ಫ್ರೀ.
ಎಲ್ಲರಿಗೂ ಫ್ರೀ. ಮಹಾದೇವಪ್ಪ ಅವ್ರು ಬಂದರು ಫ್ರೀ, ನಾನು ಹೋದ್ರು ಫ್ರೀ, ನೀವು ಹೋದ್ರು ಫ್ರೀ. ಯಾಕೆ ಫ್ರೀ ಕೊಡ್ತಾರೆ ಅಂತ ನಾನು ಆಗಲೇ ಗೊತ್ತಾಗಿರಬೇಕು ನಿಮಗೆ. ನಮ್ಮ ಅಪ್ಪು ಸರ್ ಅವರ 50ನೇ ವರ್ಷದ ಹುಟ್ಟುಹಬ್ಬ ನಾಳೆ. ನಾಳೆ ಸಂಜೆ 5 ಗಂಟೆಯಿಂದ 10 ಗಂಟೆ ನೀವು ಫ್ರೀ ಇದ್ದರೆ ಮಹಾಲಕ್ಷ್ಮಿ ಲೇಔಟ್ಗೆ ಬನ್ನಿ. ಮಹಾಲಕ್ಷ್ಮಿ ಲೇಔಟಲ್ಲಿ ಫ್ರೀಯಾಗಿ ಪಾನಿಪುರಿ ಕೊಡ್ತಾ ಇದ್ದಾರೆ. ನೀವು ಪಾನಿಪುರಿ ಲವರ್ಸ್, ನಿಮ್ಮ ಫ್ರೆಂಡ್ಸು ಅಥವಾ ಗರ್ಲ್ ಫ್ರೆಂಡ್ಸು, ಬಾಯ್ ಫ್ರೆಂಡ್ಸ್ ಯಾರಾದರೂ ಪಾನಿಪುರಿ ಲವರ್ಸ್ ಇದ್ರಂತೂ ಮಿಸ್ ಮಾಡಬೇಡಿ. ಅದ್ಭುತವಾಗಿ ಒಂದು ಫ್ರೀಯಾಗಿ ಒಂದಲ್ಲ 10 ಪ್ಲೇಟ್ ಪಾನಿಪುರಿನ ನೀವು ತಿನ್ಬೋದು. ಅದೇ ಜಾಗಕ್ಕೆ ನಾನಿವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲಿರೋದು ಅಂದರೆ ಮಹಾಲಕ್ಷ್ಮಿ ಲೇಔಟ್. ನಿಮಗೆ ಕಂಪ್ಲೀಟ್ ಅಡ್ರೆಸ್ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ನೀವು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ತೊಗೊಂಡು ನೀವು ಆರಾಮಾಗಿ ಮ್ಯಾಪ್ ಹಾಕ್ಕೊಂಡು ಬರ್ಬೋದು. ನಾಳೆ ಅಪ್ಪು ಸರ್ ಬರ್ತಡೇ ಇರೋದ್ರಿಂದ ನಾನು ಆಗಲೇ ಈ 3-4 ವೀಡಿಯೋಗಳನ್ನ ನಾನು ಅಪ್ಪು ಸರ್ ಬಗ್ಗೆನೇ ಮಾಡಿದ್ದೀನಿ. ನೀವು ನೋಡಿಲ್ಲ ಅಂದರೆ ದಯವಿಟ್ಟು ಹಿಂದಿನ ವೀಡಿಯೋಗಳನ್ನು ಹೋಗಿ ನೋಡಿ ನನ್ನ ಚಾನಲ್ನಲ್ಲಿ. ಹಾಗೇನೆ ನಾನು ಅಪ್ಪು ಫಿಲಮ್ ಎಲ್ಲೆಲ್ಲಿ ಶೂಟ್ ಆಗಿತ್ತು ಅದೆಲ್ಲವನ್ನು ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ, ಅದನ್ನು ನೀವು ನೋಡ್ಬೋದು. ಸೊ ಅದ್ರ ಜೊತೆಗೆ ನಾಳೆ ಸಹ ಒಂದು ಸ್ಪೆಷಲ್ ವಿಡಿಯೋ ಅಪ್ಪು ಸರ್ಗಾಗಿ ಮಾಡಿದ್ದೀನಿ, ಅದನ್ನು ನಿಮಗೆ ತೋರಿಸ್ತೀನಿ. ಆದರೆ ಅದಕ್ಕೆಲ್ಲದಕ್ಕಿಂತ ಮುಂಚೆ ನಾನಿವತ್ತು ಮಹಾಲಕ್ಷ್ಮಿ ಲೇಔಟ್ಗೆ ಹೋಗ್ತಾ ಇದ್ದೀನಿ ಪಾನಿಪುರಿ ತಿನ್ನೋಕ್ಕೆ, ಹಾಗೇನೆ ನಾಳಿನ ಆಫರ್ ಬಗ್ಗೆ ಫುಲ್ ಡೀಟೇಲ್ಸ್ ಪಡೆಯೋದಕ್ಕೆ. ಮತ್ತೆ ಯಾಕೆ ತಡ, ಬನ್ನಿ, ಗಾಡಿ ಇದೆ, ಗಾಡಿಯಲ್ಲಿ ಹತ್ಕೊಂಡೆ ಹೊರಡೋಣ. ಸರ್, ಇಲ್ಲೇ ನಾವು ಫ್ರೀ ಕೊಡ್ತಾ ಇರೋದು.
ಹೌದು ಸರ್, ಇಲ್ಲ ಸರ್, ಫ್ರೀ ಕೊಡ್ತಾ ಇರೋದು ಪುನೀತ್ ರಾಜ್ಕುಮಾರ್ ಬರ್ಡೇಗೋಸ್ಕರ ಸರ್.
ಏನಕ್ಕೆ ಫ್ರೀ ಕೊಡ್ತಾ ಇದ್ದೀರಾ? ಬರ್ಡೇಗೋಸ್ಕರ.
ಹಾಂ
ಅಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಎಷ್ಟು ತೊಗೊಂಡ್ರು ಫ್ರೀನಾ?
ಹಾಂ, ಫ್ರೀ. ಬೆಳಗ್ಗೆಯಿಂದ ಸಂಜೆ ಇಲ್ಲ ಸರ್, ಸಂಜೆ 5 ಗಂಟೆ ಮೇಲೆ ಸರ್ ಫ್ರೀಯಾಗಿ ಕೊಡೋದು.
ಹಾಂ, 5 ಗಂಟೆಯಿಂದ
5 ಗಂಟೆಯಿಂದ 10 ಗಂಟೆ ತನಕ ಸರ್.
10 ಗಂಟೆವರೆಗೂ. ಅಂದರೆ ಎಷ್ಟು ಜನ ಬೇಕಾದ್ರೂ ಬರ್ಬೋದು, 5ರಿಂದ 10.
10 ಗಂಟೆವರೆಗೂ. ಹಾಂ, 5ರಿಂದ 10 ನಾನು ಒಂದು 1,500 ತನಕ ಮಾಡಿರ್ತೀನಿ.
1,500 ಅಂದ್ರೆ ಲಿಮಿಟು 1,500 ಜನಕ್ಕೆ.
1,500 ಲಿಮಿಟ್, 1,500 ಜನಕ್ಕೆ.
ಅದು ಅಕಸ್ಮಾತ್ 1500 ಒಂದು ಬಂದರು ಅವಾಗ,
ಖಾಲಿ ಆದಮೇಲೆ ನಾನೇನು ಮಾಡೋಕ್ಕಾಗಲ್ಲ,
ಅಂದರೆ ನೀವು ಫಸ್ಟೇ 1500 ಜನಕ್ಕೆ ಎಷ್ಟು ಪೂರಿ ಬೇಕಾಗುತ್ತೆ ಅದನ್ನೆಲ್ಲ ರೆಡಿ ಮಾಡ್ಕೊ.
ಅಷ್ಟೆಲ್ಲ ಪ್ರಿಪೇರ್ ಮಾಡ್ಕೊಂಡು ಕೊಡ್ತೀವಿ ಎಲ್ಲರಿಗೂ.
ಅಕಸ್ಮಾತ್ ಜನ ಬಂದರೆ ಇಲ್ಲ ಅಂತ ಇದು ಮಾಡ್ಬಿಡೋದು.
ಅಷ್ಟು ಬಂದೇ ಬರ್ತಾರೆ, ಅದಕ್ಕಿಂತ ಜಾಸ್ತಿ ನೋಡಬೇಕು ಹೆಂಗೆ ಅಂತ.
ಹ್ಞೂ, ಓಕೆ ಓಕೆ
ಏನೋ ಜಾಸ್ತಿ ಆಯಿತು ಅಂದರೆ ಮುಂದಿನ ವರ್ಷ ಹಂಗೆ ಇಂಪ್ರೂವ್ ಮಾಡ್ಕೊಂಡು ಹೋಗ್ತೀವಿ.
ಓಕೆ. ಓ, ಪ್ರತಿ ವರ್ಷ
ಸ್ಟಾರ್ಟಿಂಗು ಪ್ರತಿ ವರ್ಷವೂ ಕೊಡ್ತೀವಿ. ಇದು 4ನೇ ಸಲ ಕೊಡ್ತಾ ಇರೋದು, ಇದು 4ನೇ ವರ್ಷ ಕಂಟಿನ್ಯೂಸ್ ಆಗಿ.
ಇದು 4ನೇ ವರ್ಷ, 4 ವರ್ಷದಿಂದ ಕಂಟಿನ್ಯೂ ಆಗಿ ಅಪ್ಪು ಅವ್ರ ಬರ್ತಡೇ ಬರ್ತಾ ಇದ್ದಂಗೆನೆ.
ಅವ್ರು ಯಾವಾಗ ಡೆತ್ ಆಗಿ ಅವ್ರು ಮಾಡಿರೋ ಸೇವೆಯಿಂದ ನಮಗೆ ಇಂಪ್ರೆಸ್ ಆಗಿ ವರ್ಷ ವರ್ಷ ಕೊಡ್ಕೊಂಬರ್ತಾ ಇರೋದು ನಾವು.
ಓಕೆ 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 ಓಕೆ. ಆಮೇಲೆ ಇನ್ನೊಂದೇನಂದರೆ, ಇವಾಗ ಪಾನಿಪುರಿ ಮಸಾಲೆ ಪುರಿ ಅಂದರೆ ಇವಾಗ ಪಾನಿಪುರಿ ಸುಮ್ಮನೆ ಒಂದೊಂದು ಹಿಂಗೆ ಹಾಕಿ ಹಿಂಗೆ ಕೊಡೋದು, ಪ್ಲೇಟು ಒಂದೊಂದು ಪ್ಲೇಟಲ್ಲಿ ಕೊಡ್ತಾ ಇರೋದು, ಲೇಟ್ ಆಗಲ್ವಾ?
ಇಲ್ಲ, ಪ್ಲೇಟ್ ಲೆಕ್ಕ ಒಂದೊಂದು ಪ್ಲೇಟಲ್ಲಿ ಕೊಡ್ತಾ ಇರ್ತೀನಿ. ಹಾಂ, ಲೇಟ್ ಅಂತ ಆಗಲ್ಲ, ಇರ್ತಾರೆ 4-5 ಜನ ಹುಡುಗರು ಇರ್ತಾರೆ.
4-5 ಜನ ಆದ್ರೂ ಇಲ್ಲಿ ಸಾವಿರಾರು ಜನ ಇರ್ತಾರಲ್ಲ.
ನಾವು ಕೊಡ್ತೀವ, ನಿಭಾಯಿಸಿದೀವಿ ಆ ಥರ.
ನಿಮಗೆ
ಇದು 9ನೇ ಸಲ ಈ ಥರ ಕೊಡ್ತಾ ಇರೋದು ನಾವು.
4 ಸರಿ ಮಾಮೂಲಿ ಅಪ್ಪ ಅವ್ರದ್ದು.
4 ಸಲ ಇದು ಮಾಮೂಲಿ.
ಹಾಂ,
ಪ್ಲಸ್ ಇಂಡಿಯಾ ವರ್ಲ್ಡ್ ಕಪ್ ಹೊಡೆದವ್ರೆ T20, ಮತ್ತು ಕ್ರಿಕೆಟ್ಗೂ ಕೊಟ್ಟಿದ್ದೀವಿ.
ಓ, ಕ್ರಿಕೆಟ್ಗೂ ಕೊಡ್ತೀರಾ?
ನನ್ನ ಮಕ್ಳು ಹುಡ್ತಾಗಲೂ ಕೊಟ್ಟಿದ್ದೀವಿ, ನನ್ನ ಮಗ ಹುಡ್ತಾಗ ಕೊಟ್ಟಿದ್ದೀವಿ ಫಸ್ಟು.
ಹಾಂ, ನಿಮಗೆ ಖುಷಿ ಆದಾಗೆಲ್ಲ ಫ್ರೀ ಕೊಡ್ತೀರಾ?
ಆಮೇಲೆ ನನ್ನ ಹೆಣ್ಮಗು ಹುಡ್ತು. ನಮಗೆ ಖುಷಿ ಆದಲ್ಲ ಫ್ರೀಯಾಗಿ ಕೊಡ್ತಾ ಇರ್ತೀವಿ.
ಓ, 1,500 1,500 9 ಸರಿನೂ.
ಕಸ್ಟಮರ್ ಖುಷಿ ಪಡ್ಸೋದೇ ನಮಗೋಸ್ಕರ. ಹಾಂ, 1,500 1,500 ಇಲ್ಲ ಇಲ್ಲ, 9 ಸಲ 1,500 ಕೊಟ್ಟಿದ್ದೆ. ಸ್ಟಾರ್ಟಿಂಗು ನನ್ನ ಮಗ ಹುಡ್ತಾಗ ಒಂದು 600-700 ಕೊಟ್ಟಿದ್ದು, ಹಂಗೆ ಇನ್ಕ್ರೀಸ್ ಆಯಿತು ಜನ ಹಂಗೆ ಹಂಗೆ ಹಂಗೆ.
ಹಾಂ, ಓಕೆ. ಇವಾಗ 1,500 ಜನಕ್ಕೆ Panipuri ಅಂದ್ರೆ ಎಷ್ಟು ಖರ್ಚಾಗ್ಬೋದು ಸರ್ ನಿಮ್ಗೆ ಅಂದಾಜು?
ಆಯಿತು, ಒಂದು 30,000 ರಿಂದ 40,000 ಖರ್ಚಾಗುತ್ತೆ.
30,000 ರಿಂದ 40,000. ವರ್ಷಕ್ಕೊಂದ್ಸರಿ 30,000 ರಿಂದ 40,000 ಖರ್ಚು ಮಾಡ್ತೀರಾ?
ಖರ್ಚು ಮಾಡ್ತೀನಿ. ಏನು ಜನರಿಂದ ಬರೋ ದುಡ್ಡು ಜನರಿಗೆ ಕೊಡೋದು ಅಷ್ಟೇ, ಇನ್ನೇನಿಲ್ಲ.
ಎಷ್ಟು ದುಡಿತೀರಾ ಸರ್ ದಿನಕ್ಕೆ?
ಅದು ಬರುತ್ತೆ ಸಂಪಾದನೆ ಹೆಂಗೆ ಅಂತ ಹೇಳೋಕ್ಕಾಗಲ್ಲ.
30-40 ಸಾವಿರ ನೀವು ದುಡಿಬೇಕು ಅಂದ್ರೆ ಎಷ್ಟು ತಿಂಗಳಾಗುತ್ತೆ ಸರ್? ಒಂದು ತಿಂಗಳಾಗುತ್ತಾ?
ಅದು ಒಂದು ತಿಂಗಳಾಗುತ್ತೆ, ಒಂದು ತಿಂಗಳು ಒಂದು ದಿವಸ ಅವ್ರಿಗೆ ಫ್ರೀ.
ಒಂದು ತಿಂಗಳು ಫುಲ್ಲು ದುಡ್ದಿರೋದ್ನೆಲ್ಲ ಮತ್ತೆ ಅವ್ರಿಗೆ ಫ್ರೀ.
ಏನು ಒಂದು ದಿವಸ ಅಲ್ಲ, ಅವ್ರು ಮಾಡಿರೋ ಸೇವೆಯಿಂದ ನಮ್ದೇನು ಇಷ್ಟೇ ಇಷ್ಟು ಸರ್.
ಓ ಓಕೆ ಓಕೆ.
ಆನೆ ಎಲ್ಲಿ ಇರುವೆ ಎಲ್ಲಿ, ಅವ್ರು ಮಾಡಿರೋದು ಯಾರೂ ಹೇಳಿಲ್ಲ, ಹೇಳ್ಕೊಳ್ಳಿಲ್ಲ. ಸೋತ್ ಮೇಲೆ ಗೊತ್ತಾಗಿರೋದು ಅವರು ಇಂಥ ಒಳ್ಳೆ ಕೆಲಸ ಮಾಡೋರೆ ಅಂತ.
ಹ್ಞೂ ಏನು ಈ ಪಾನಿಪುರಿ ಫ್ರೀ ಕೊಡಬೇಕು ಅಂತ ಹೆಂಗೆ ಅನ್ಸಿದ್ದು, ಯಾಕೆ ಅನ್ಸಿದ್ದು?
ಯಾಕೆಂದರೆ ಅವ್ರದ್ದು ಇಂಪ್ರೆಸ್ ಚೆನ್ನಾಗಿತ್ತು. ಅವ್ರು ಮಾಡಿರೋ ಕೆಲಸದಿಂದ ನಮ್ದೊಂದು ಅಲ್ಪ ಕಾಣಿಕೆ ಅಷ್ಟೇ, ಬೇರೆ ಇನ್ನೇನಿಲ್ಲ.
ಅಲ್ಲ, ಏನಕ್ಕೆ ಅನಿಸ್ತು ಅಂತ. ಆಯ್ತು, ಕೊಡ್ತೀರಾ ಕಾಣಿಕೆ, ಅಪ್ಪು ಸರೇ ಅವರೇ ನಿಮಗೆ ಸ್ಫೂರ್ತಿ, ಓಕೆ. ಈ ಥರ ಮಾಡಬೇಕು, ಹಾಂ, ಕೊಟ್ಬಿಡೋಣ ಒಂದಿನ.
ಜನರಿಗೆ ಕೊಡ್ಬೇಕಂತ ಒಂದು ಮನ್ಸಿಗೆ ಅನಿಸ್ತು, ಕೊಟ್ಬಿಡೋಣ ಒಂದ್ ದಿವಸ, ಕೊಟ್ಟು ನೋಡೋಣ, ಏನಾಗಲ್ಲ, ಅವ್ರು ಏನಾಗಲ್ಲ, ಒಂದ್ ದಿವಸ ಕೊಟ್ಟರೆ ಏನಾಗಲ್ಲ.
ಹಾಂ, ಅವ್ರಿಗೇನೋ ಪಾನಿ ಬೇಕು ಅನ್ಸುತ್ತೆ ನೋಡಿ. ಹಾಂ
ಯಾಕಂದ್ರೆ ವರ್ಷ ಪೂರ್ತಿ ತಗೋತೀನಿ ಕಸ್ಟಮರಿಂದ, ಒಂದ್ ದಿವಸ ಕೊಟ್ಟರೆ ಏನು ಅನ್ಸಲ್ಲ.
ಹಾಂ, ಓಕೆ ಓಕೆ ಓಕೆ.
ಅವರು ಅವರೇ ನಮ್ಮನ್ನು ಬೆಳೆಸ್ತಾರೆ, ನಾವು ಅವ್ರು ಒಂದ್ ದಿವಸ ಕೊಟ್ಟರೆ ನಮಗೇನು ಲಾಸ್ ಏನು ಅನ್ಸಲ್ಲ.
ಪಾನಿಪುರಿ ಬೇಕೇನೋ ಅನ್ಸುತ್ತೆ, ಒಂದು ಮಸಾಲೆ ಅಂತ ಹಾಕ್ಬಿಡಿ ಸರ್. ಮಸಾಲೆ ಅಂದರೆ ಇವಾಗ ಇವಾಗ ಹಾಕ್ತಿರಲ್ಲ, ಇದೆಲ್ಲ ಇಂಗ್ರೀಡಿಯೆಂಟ್ಸ್ ಇರುತ್ತಲ್ಲ, ಅಷ್ಟೇ ಇಂಗ್ರೀಡಿಯೆಂಟ್ಸ್ ಅವಾಗಲೂ ಹಾಕ್ತೀರಾ?
ಹಾಂ, ಅವಲ್ಲ ಅಷ್ಟೇ ಹಾಕೋದು, ಇಷ್ಟೇ ಹಾಕೋದು, ಪಟ ಪಟ ಹಾಕೊಡ್ತೀನಿ.
ಅವಾಗ ಪಟ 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 ಅಂತ ಹಾಕ್ತಾ ಇರ್ಬೇಕು.
ಯಾಕೆಂದ್ರೆ ಇವಾಗ ಪ್ಲೇಟ್ ಕೊಡ್ತಾ ಇದೀನಿ, ಅವಾಗ ಯೂಸ್ ಅಂತ ಒಬ್ಬರು ಕೊಟ್ಬಿಡ್ತೀನಿ.
ಯೂಸ್ ಎಂಟ್ರು ಅವಾಗ ಪ್ಲೇಟ್ ತೊಳೆಯೋಕೆ ಬೇಕಲ್ಲ 1,500.
ಹ್ಞೂ, ಯಾಕೆಂದ್ರೆ ತೊಳೆಯೋಕೆ ಬೇಕು, ಜನ ಜಾಸ್ತಿ ಇರ್ತಾರೆ, ಕೊಡೋಕ್ಕಾಗಲ್ಲ. ಹಿಂಗೆ ಹಿಂಗೆ ಒಂದೊಂದೇ ಹಾಕೊಡ್ಬೇಕು.
ಓಕೆ ಓಕೆ ಸರ್, ನಿಮಗೆ ನಿಮ್ಗೆ ಪಾನಿಪುರಿ ಹೇಳಿದ್ದೀರಾ, ಅವ್ರಿಗೊಂದು ಪಾನಿಪುರಿ ಅಂತ ಕೊಟ್ಬಿಡಿ ಸರ್. ಸರ್, ಆಮೇಲೆ ಇದು ಇವಾಗ ಪಾನಿಪುರಿ ಹಾಕ್ತಿರಲ್ಲ, ಇವಾಗ ಜನ ಹೇಗಿರ್ತಾರೆ ಅಂತ ನೀವು ಯಾವತ್ತು ಇವಾಗ 9 ಸರಿ ಹಾಕಿದ್ದೀರಲ್ವಾ, ಈ 9,000 ಜನ 9 ಸರಿನೂ ಈ ಜನ ಬರ್ತಾರೆ.
ಹಾಂ, ಓ ಜನ ಬರ್ತಾರೆ, ಕ್ರೌಡ್ ಚೆನ್ನಾಗಿ ಜಾಮ್ ಆಯ್ತದೆ, ಏನು ಮಾಡೋಕ್ಕಾಗಲ್ಲ ಒಂದ್ ದಿವಸ.
ಇದು ಜಾಮ್ ಗೀಮ್ ಆಗಲ್ವಾ? 1,500 ಇದೊಂದು ಚಿಕ್ಕ ರೋಡಲ್ಲಿ ಸೇರ್ಬೇಕು ಅಂದ್ರೆ.
ಹಾಂ, 1,500. ಯಾಕೆಂದ್ರೆ ವರ್ಷ ವರ್ಷ ಕೊಡ್ತಾ ಇರ್ತಾರೆ, ಗೊತ್ತು ಕಸ್ಟಮರ್ ಗೊತ್ತ ಇದ್ದಾರೆ.
ಹ್ಞೂ ಹಾಂ, ಓ ಪ್ರತಿ ವರ್ಷ ಆಗ್ಲೇ ಗೊತ್ತಿರೋರು ಇದ್ದಾರೆ.
ಪ್ರತಿ ವರ್ಷಕ್ಕೆ ಒಂದ್ಸಲಿನ ಎರಡು ಸಲ ಕೊಟ್ಟೆ ಕೊಡ್ತೀನಿ ಸರ್,
ಹಾಂ, ವರ್ಷಕ್ಕೊಂದು 2 ಸರಿ ಫಿಕ್ಸು.
ಫಿಕ್ಸು. ನೆಕ್ಸ್ಟ್ ಈಗ ಇದಾದ್ಮೇಲೆ IPL ಬರುತ್ತೆ.
ಹಾಂ
IPL ಏನೋ ಕಪ್ ಹೊಡಿತು ಅಂದ್ರೆ ಅವೆಲ್ಲ ಕೊಡ್ತೀನಿ.
ಹಾಂ, RCB cup 16 ವರ್ಷದಿಂದ ಈ ಆಫರ್ ಇಟ್ಟಿದ್ದೀರಾ?
RCB cup ಹೊಡ್ರೆ ಅಯ್ಯೋ 16 ವರ್ಷದಿಂದ ಇಟ್ಟಿಲ್ಲ, 18 ವರ್ಷದಿಂದ ಇಟ್ಟಿಲ್ಲ, ಈಗ ಒಂದು 10 ವರ್ಷದಿಂದ ಇಟ್ಟಿದ್ದೀನಿ.
18 ವರ್ಷದಿಂದ. IPL ಆದ್ರೆ ಗೆದ್ದೇ ಇಲ್ಲ ಇದುವರೆಗೂ.
ಗೆದ್ದೇ ಇಲ್ಲ, ಬೇಜಾರಾಗ್ಬಿಟ್ಟಿದ್ದೆ.
ಈ ಸರಿನಾದ್ರೂ ಇವ್ರು ಪಾನಿಪುರಿ ತಿನ್ನಕ್ಕೋಸ್ಕರ ಆದ್ರೂ RCB ಗೆಲ್ಲಿ.
ಅವ್ರು ಗೆಲ್ಲಿ, ಗೆದ್ಮೇಲೆ ನಾನು ಕೊಡೋದು ನನ್ನ ಕರ್ತವ್ಯ, ಕೊಟ್ಟೇ ಕೊಡ್ತೀನಿ. ಬೋರ್ಡ್ ಹಾಕ್ತಾನೆ ಇದ್ದೀನಿ ಸರ್.
ಇವಾಗ ಚಾಂಪಿಯನ್ಸ್ ಟ್ರೋಫಿಗೆ ಅದು ಫ್ರೀ ಇಟ್ಟಿರೋದು.
ಅದಕ್ಕೂ ಫ್ರೀ ಇಟ್ಟು, ಯಾಕೆಂದ್ರೆ ಒಂದೇ ವಾರ ಗ್ಯಾಪ್ ಬಂದಿದ್ದು. ಇದು ಇನ್ನು 2 ತಿಂಗಳಿಂದ ICC ಇಲ್ಲ ಕೊಟ್ಟಿದ್ದೀನಿ.
2 ತಿಂಗಳು ಇದ್ದಿದ್ರೆ ಅದಕ್ಕೂ ಫ್ರೀ ಕೊಡ್ತಾ ಇದ್ರಿ.
ICC T20 cup World Cup ಹೊಡೆದ್ರಲ್ಲ, ಅವೆಲ್ಲ ಕೊಟ್ಟಿದ್ದೀನಿ
ಮೊನ್ನೆ ಹೋದ ವರ್ಷ ಅವಾಗ್ಲೂ ಫ್ರೀ.
ಹೋದ ವರ್ಷ.
ಅವಾಗ ಎಷ್ಟು ಜನಕ್ಕೆ ಕೊಟ್ಟಿದ್ರಿ?
ಅವಲ್ಲೂ 1,500 ಜನಕ್ಕೆ ಕೊಟ್ಟಿದ್ದೀನಿ.
ಅವಾಗ್ಲೂ 1,500 ಜನಕ್ಕೆ ಫ್ರೀ ಕೊಟ್ಟಿದ್ದೀರ.
ಇದೇನು ಒಂದು ವಾರ ಗ್ಯಾಪ್ ಬಂತಲ್ಲ, ಹೋದ ವಾರ ಹೊಡೆದಿದ್ದು ಮ್ಯಾಚು, ಈ ವಾರ ಪುನೀತ್ ರಾಜ್ಕುಮಾರ್ ಬರ್ಡೇ ಬಂತಲ್ಲ, ಅದರಿಂದ ಒಂದು ವಾರಕ್ಕೆ ಏನು ಗ್ಯಾಪ್ ಅಂದು ಎರಡು ಸೇರ್ಸಿ ಕೊಡ್ತಾ ಇದ್ದೀನಿ.
ಹಾಂ ಹ್ಞೂ ಓಕೆ. ಹಾಂ ಹ್ಞೂ
ನೆಕ್ಸ್ಟ್ ಇನ್ನೊಂದು 2 ತಿಂಗಳು ಬಿಟ್ಟು RCBಗೆ ಬರುತ್ತದೆ.
ಹಾಂ ಹಾಂ
ಈ ಸಲ ಕಪ್ ನಮ್ಮದೇ, ಅದಕ್ಕೂ ಕೊಡಬೇಕು.
ನಿಮ್ದೆ ಅಣ್ಣ ಏನ್ ಮೊನ್ನೆ ಯೂಟ್ಯೂಬಲ್ಲಿ ಜೋರಾಗಿ ವಿಡಿಯೋ ಹಾಕ್ಬಿಟ್ಟಿದೆ ಅಂತ.
ಹ್ಞೂ
ಹ್ಞೂ, ಬೋರ್ಡ್ ಹಾಕಿದ್ದೀನಿ ನೋಡಪ್ಪ.
ಯೂಟ್ಯೂಬಲ್ಲಿ ಬೇರೆ ಹಾಕಿದ್ರ ನೀವು?
ಹೌದು ಸರ್.
ನಿಮ್ದೇ ಯೂಟ್ಯೂಬ್ ಚಾನಲ್ ಇದೆಯಾ?
ಇಲ್ಲ ಬರ್ತಾರೆ, ಫ್ರೆಂಡ್ಸ್ಗಳು ಬರ್ತಾರೆ.
ಫ್ರೆಂಡ್ಸ್ಗಳು ಬರೋದು ಹಂಗ.
ಹಾಂ,
ನಾನು ನೀವೇ ಯೂಟ್ಯೂಬ್ ಚಾನಲ್ ಮಾಡ್ಕೊಂಡು ಪಾನಿಪುರಿ ಮಾಡ್ತಾ ಇದ್ರೆ ನಮ್ಮ ಥರ ಎರಡೆರಡು ಕೆಲಸ ಅನ್ಕೊಂಡೆ.
ನಮ್ಮ ಇಲ್ಲ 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 ಇಲ್ಲ.
ಇದು ಪುನೀತ್ ರಾಜ್ಕುಮಾರ್ ಬರ್ತಡೇಗೋಸ್ಕರ ಅಲ್ಲ.
ಹಾಂ,
ಹಾಂ,
ಇವತ್ತು ಅನ್ಕೊಂಡು ಕೊಟ್ಬಿಡು.
ಇವತ್ತಂಗೆ ಕೊಡಲ್ಲ,
ಇವತ್ತೇ ಅನ್ಕೊಂಡ್ ಕೊಟ್ಬಿಡಿ.
ಹಂಗೆಲ್ಲ ಕೊಡ. ಬರ್ಡೇ ಯಾವತ್ತು ಹೊಡೆದು ಅವತ್ತೇ ಕೊಡೋದು. ಮಸಾಲೆ
ಸರ್, ದಿನಕ್ಕೆ ಎಷ್ಟು ಖಾಲಿ ಮಾಡ್ತೀರಾ ಸರ್ ಅಂದಾಜು ಇವಾಗ?
ಡೈಲಿ ಒಂದು 300-400 ಖಾಲಿ ಮಾಡ್ತೀವಿ.
300 ಪ್ಲೇಟು ಪಾನಿಪುರಿ ಮಸಾಲೆ ಪುರಿ ಟೋಟಲ್ ಆಗಿ.
300ರಿಂದ 400 ಪ್ಲೇಟ್, ಹಾಂ, ಟೋಟಲ್ ಆಗಿ. ಶನಿವಾರ ಶನಿವಾರ ಸೋಮವಾರ ಆದರೆ ಒಂದು 5ರಿಂದ 6, 500ರಿಂದ 600 ವೀಕೆಂಡ್ ಸ್ಟಾರ್ಟಿಂಗ್ ಅಂತ.
ಪಾನಿಪುರಿ ಮಸಾಲೆ ವೀಕೆಂಡ್ ಅಂತ, ಸೋಮವಾರ ವೀಕ್ ಸ್ಟಾರ್ಟಿಂಗ್ ಅಂತ.
ಶನಿವಾರ ಸೋಮವಾರ ಹೆವಿ ಕ್ರೌಡ್ ಇರ್ತದೆ.
ಓಕೆ, ರೆಗ್ಯುಲರ್ ಕಸ್ಟಮರ್ಸ್ ಇದ್ದಾರೆ ನಿಮಗೆ?
ಹಾಂ, ರೆಗ್ಯುಲರ್ ಕಸ್ಟಮರ್ಸ್ ಇದ್ದಾರೆ.
ಓಕೆ, ಎಷ್ಟು ವರ್ಷ ಆಯಿತು ಇವಾಗ ಅಂಗಡಿ ಅಂತ?
ನಾನು ವ್ಯಾಪಾರ ಸ್ಟಾರ್ಟ್ ಮಾಡಿ 1999ಇಂದ ಮಾಡಿದ್ದೆ. 25 ವರ್ಷ ಆಯಿತು ನಾನು ಸ್ಟಾರ್ಟ್.
25 ವರ್ಷ ಆಗಿದ್ದು ಇದೇ ಜಾಗದಲ್ಲ?
25 ವರ್ಷ ಇದೇ ಜಾಗದಲ್ಲಿ ನಾವೇ ಸ್ಟಾರ್ಟ್ ಮಾಡಿದ್ದು.
ನೀವೇ ಸ್ಟಾರ್ಟ್ ಮಾಡಿದ್ದ? ಎಷ್ಟು ವರ್ಷ ಆಗಿತ್ತಾಗ?
ನನಗೆ 18 ವರ್ಷ, 18 ವರ್ಷ, ಈಗ 43 ವರ್ಷ.
18 ವರ್ಷ. ಹೆಂಗೆ ಕಲ್ತೀರಿ ಇವಾಗ ಹಾಕೋದೆಲ್ಲ?
ನನಗೆ ಹೇಳ್ಕೊಟ್ಟಿದ್ದು ಒಬ್ಬರು ಸೋಮಣ್ಣ ಅಂತ ಇದ್ದಾರೆ ಇಲ್ಲಿ ಕೃಷ್ಣ ಸರ್ಕಲ್ಲಿ. ಅವ್ರಿಗೆ ನಮ್ಮ ಅಪ್ಪ ಹೇಳ್ಕೊಟ್ರು.
ಹಾಂ,
ನಮ್ಮ ಅಪ್ಪನಿಂದ ನಾನು ಕಲ್ತಿದ್ದೆ. ಫಸ್ಟ್ ಗುರು ಅಂದರೆ ನಮ್ಮ ಸೋಮಣ್ಣ ಅವರೇ.
ಓಕೆ ಓಕೆ ಓಕೆ, ಹಾಂ,
ಅವರಿಂದ ನಾವು ಕಲ್ತಿರೋದು. ಅವ್ರು ಹೇಳ್ಕೊಟ್ಟಿರೋದು ವಿದ್ಯೆ ನಾನು ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ. ಫಸ್ಟ್ ಗುರು ನಮ್ಮ ಅಪ್ಪನಿಗೆ ಸೋಮಣ್ಣ, ನನಗೆ ಗುರು ನಮ್ಮಪ್ಪ.
ಓಕೆ ಓಕೆ, ಹಾಂ, ಓಕೆ, ಅವರಿಂದ ಇವಾಗ.
ನಮ್ಮ ಅಪ್ಪನಿಂದ ನಾನು ಕಲ್ತಿದ್ದೀನಿ.
ಓಕೆ ಓಕೆ
ಯಾಕೆಂದರೆ ನಾವು ಎಲ್ಲ ಹೋಮ್ ಮೇಡ್ ಮಾಡೋದು, ಯಾವುದು ಹೊರಗಿಂದ ಯಾವುದೂ ತರಲ್ಲ. ಅದರಿಂದ ನನಗೆ ಕಸ್ಟಮರು ಕ್ರೋಡ್ ಇರ್ತಾರೆ.
ಓಕೆ ಓಕೆ. ಈ ಪಾನಿಪುರಿಗಳಲ್ಲಿ ಏನೇನು ಹಾಕ್ತಾರೆ ಅವೆಲ್ಲ ನಿಮ್ದೇನು?
ಆ ಥರ ನಮ್ದು ಏನು ಹಾಕಲ್ಲ.
ಹಾಂ
ತಗೊಂಡೋಗಿ ಲ್ಯಾಬ್ಗೆ ಟೆಸ್ಟ್ ಮಾಡಿದ್ರು ನಮ್ಗೇನು ಬೇಜಾರಿಲ್ಲ.
ಹಾಂ,
ಆ ಥರ ಯಾವುದು ಕೆಮಿಕಲ್ ಹಾಕಲ್ಲ, ಏನು ಮಾಡಲ್ಲ, ಮಟ್ಟಲ್ಲ,
ಅಲ್ಲಲ್ಲ, ಈ ಪಾನಿಗೆ ಅದೇನೋ ಕೈ ತೊಳೆದಿದ್ದು ನೀರೆಲ್ಲ ಹಾಕ್ತಾರಲ್ಲ.
ಅವೆಲ್ಲ ಏನು ಹಾಕಕ್ಕೆ ಹೋಗಲ್ಲ ನಾವು.
ಹೌದಾ?
ಆ ಥರ ಮಾಡ ಪಕ್ಕ.
ಪಕ್ಕ ಅಲ್ಲ?
ಆ ಥರ ಅವತ್ತಿಂದ ಇವತ್ತವರೆಗೂ ಯಾರು ಆ ಥರ ನನಗೆ
ಅವತ್ತು ಹಾಕಲ್ಲ, ಅಪ್ಪು ಬರ್ತಡೇ ದಿನನೂ ಹಾಕಲ್ಲ. ಸೊ ಇವಾಗ ಅನಿಲ್ ಸರ್ ಅವರ ಪಾನಿಪುರಿ ಅಂಗಡಿಲಿ ಇದ್ದೀವಿ. ಅವರ ಪಾನಿಪುರಿ ಹೇಗಿರುತ್ತೆ, ಅಪ್ಪು ಸರ್ ಅವ್ರ ಬರ್ತಡೇ ದಿನ ಹೇಗಿರುತ್ತೆ ಅಂತ ಫಸ್ಟು ಅದೇ ಟೇಸ್ಟಲ್ಲಿ ಹಾಕಿ ಸರ್. ಅವತ್ತೇನು ಕೊಡ್ತೀರೋ ಇವತ್ತು ಅದೇ ಥರ ಒಂದು ಮಸಾಲೆ ಕೊಡಿ ಸರ್, ನೋಡೋಣ.
ಅವತ್ತು ಹೆಂಗೆ ಕೊಡ್ತೀನಿ ಈಗಲೂ ಅದೇ ಕೊಡೋದು. ಹಾಂ, ಕೊಡ್ತೇನೆ.
ಈ ಮಸಾಲೆ ಎಷ್ಟು ಸರ್ ಒಂದು ಪ್ಲೇಟ್?
ಹಾಂ, 40.
40 ರೂಪಾಯಿ. ಬೇಲು ಮಸಾಲೆ ಎಲ್ಲ ಒಂದೇ.
ಎಲ್ಲ ಬೇಲೆ ಮಸಾಲೆ ಎಲ್ಲ.
ಓಕೆ, ಒಂದು ಪ್ಲೇಟ್ ಮಸಾಲೆ ಕೊಡಿ.
ಹಾಂ,
ಎಷ್ಟು ಗಂಟೆವರೆಗೂ ಲಾಸ್ಟು ನಿಮ್ಮದು?
10 ಗಂಟೆ, 10 ಗಂಟೆ, 3:30,
10 ಗಂಟೆ ಸ್ಟಾರ್ಟ್ ಮಾಡೋದು ಪ್ರತಿದಿನ? 3:30ರಿಂದ 10 ಗಂಟೆ.
10 ಗಂಟೆವರೆಗೂ.
ಓ ಸೂಪರ್.
ಪ್ಲಸ್ ನಾನು ಇನ್ನು ನನ್ನ ಹತ್ರ ಕಲಿಬೇಕಂತ ಆಸೆ ಇದ್ದವರು ಬಂದು ಕಲ್ತ್ಬಿಟ್ಟು ಬೇರೆ ಕಡೆ ಹಾಕೋತಾರೆ.
ಹ್ಞೂ,
ಇಲ್ಲ ಕಲಿಯೋಕ್ಕಾಗಲ್ಲ ಅಂದ್ರು
ಎಷ್ಟು ಜನ ಹತ್ರ ಮಾಡಿದ್ದಾರೆ ಸರ್ ಇಲ್ಲಿಂದ ಕಲ್ತೋಗಿರೋರು?
ಇಲ್ಲಿಂದ 4-5 ಜನ ಕಲ್ತೋಗವ್ರೆ.
ಹಾಂ, ಹಾಕಿದ್ದಾರೆ. ಎಲ್ಲೆಲ್ಲಿ ಹಾಕಿದ್ದಾರೆ?
ಒಬ್ಬರು ದಾಬಸ್ಪೇಟೆ ಹತ್ರ, ಅಲ್ಲಿಂದ ಬರೋರು.
ಹ್ಞೂ,
ಬೆಳಗಿನ ಜಾವ 5 ಗಂಟೆ ಎದ್ಬಿಟ್ಟು ಇಲ್ಲಿ ನನ್ನ ಹತ್ರ ಬಂದು ಎಲ್ಲ ಕಲ್ತು ಅಲ್ಲೋಗಿ ಹಾಕ್ತವ್ರೆ.
ವಾ, ಹ್ಞೂ ಹ್ಞೂ, ಅವ್ರಿಗೆ ಹೆಂಗೆ ನಿಮ್ಮ ಕಾಂಟ್ಯಾಕ್ಟ್ ಸಿಕ್ತು?
ಹಿಂಗೆ ಯಾರೋ ಹೇಳ್ಕೊಟ್ಟವ್ರೆ, ಕಲಿಬೇಕು ಅಂದರು.
ಹ್ಞೂ,
ಬನ್ನಿ ಸರ್ ಹೇಳ್ಕೊಡ್ತೀನಿ ಅಂದರೆ ಅವ್ರು ಕಲ್ತ್ಬಿಟ್ಟು ಅಲ್ಲಿ ಹಾಕೋರೆ.
ಓಕೆ, ಚೆನ್ನಾಗಿದೆ ಸರ್. ಹ್ಞೂ
ಮತ್ತು ಇನ್ನೊಬ್ಬರು ಕಲಿಯೋಕ್ಕಾಗಲ್ಲ, ಅವ್ರಿಗೇನು ಮಾಡ್ತೀನಿ ಅಂದರೆ ಇಲ್ಲಿ ಬರೀ ಲಾಕ್ ಕೊಡೋದಷ್ಟೇ, ಇದನ್ನು ಕಲಿಸ್ಬಿಟ್ಟು A to Z ನಾನೇ ಹೋಲ್ಸೇಲಾಗಿ ಐಟಮ್ ಎಲ್ಲ ಕೊಟ್ಬಿಡ್ತೀನಿ.
ಹ್ಞೂ ಹ್ಞೂ, ಹಾಂ, ಇಲ್ಲಿಂದ ಬಂದು ತಗೊಂಡೋಗೋದು, ಮಧ್ಯಾಹ್ನ ಬಂದು ತಗೊಂಡೋಗೋದು, ಅಲ್ಲಿ ರಾತ್ರಿವರೆಗೂ ವ್ಯಾಪಾರ ಮಾಡ್ಕೊಳ್ಳೋದು.
ತೊಗೊಂಡೋಗೋದು ಮಧ್ಯಾಹ್ನ ಬಂದು ತೊಗೊಂಡೋಗೋದು, ಅವ್ರು ವ್ಯಾಪಾರ ಮಾಡೋದು.
ಹ್ಞೂ,
ಅವ್ರಿಗೆ ನಾನು ಪ್ಲೇಟ್ 25 ರೂಪಾಯಿನಂಗೆ ಕೊಡ್ತೀನಿ. ಅವ್ರಿಗೊಂದು 10 ರೂಪಾಯಿ 15 ರೂಪಾಯಿನಂಗೆ ಸಿಗುತ್ತೆ ಒಂದು ಪ್ಲೇಟಿಗೆ ಅವ್ರು ಮಾರೋದು.
ಹಾಂ, ಆ ಥರ ಎಷ್ಟು ಜನ ಮಾಡ್ತಾ ಇದ್ದಾರೆ?
ಆ ಥರ 3 ಜನ ಮಾಡ್ತಾರೆ.
ಇನ್ನೊಬ್ರು ಇಲ್ಲಿಂದ ಕಲ್ತೋಗಿರೋದು.
ನೀನು ಇಲ್ಲಿಂದ ಕಲ್ತೋಗೋರು. ಈಗ ಯಾರೇ ಬಂದರೂ ಹೇಳ್ಕೊಡ್ತೀನಿ, ಏನಾದ್ರು ಬೇಕಾ A to Z item ನಾನೇ ಮಾಡ್ತೀನಿ.
ಹ್ಞೂ
ಯಾವುದು ಹೊರಗಿಂದ ಯಾವುದು ತರೋಕೆ ಹೋಗಲ್ಲ.
ಹ್ಞೂ
ಪ್ಯಾಕೆಟ್ ಪುರಿ ಅಂತೂ ನಾನು ಮಾಡಲ್ಲ. ಅದು ಪ್ಯಾಕೆಟ್ ಪುರಿ ಅಂದರೆ ಹಾಫ್ ಬಾಯ್ಲ್ ಮಾಡಿರ್ತಾರೆ, ಅರ್ಧ ಬರ್ಧ ಬೇಯಿಸಿರ್ತಾರೆ, ಅದು ರುಚಿ ಇರಲ್ಲ.
ಹಾಂ ಹೌದು. ಹ್ಞೂ ಪೂರಿನೂ ನೀವೇ ಮಾಡೋದಾ?
ಹಾಂ, ನಾವು ಪುರಿನೂ ನಾವೇ ಮಾಡೋದು.
ಹೌದಾ?
ಯಾವುದು ಹೊರಗಿಂದ ಏನೂ ತರೋಕೆ ಹೋಗಲ್ಲ.
ಓಕೆ
ಡೈಲಿ ಪುರಿ ಮಾಡ್ತೀವಿ, ಡೈಲಿ ಐಟಮ್ ಮಾಡ್ತೀವಿ, ಡೈಲಿ ಖಾಲಿ ಮಾಡ್ತೀವಿ.
ಓಕೆ. ಸೊ ನೋಡಿದ್ರಲ್ಲ, ನೀವೇನಾದರೂ ಪಾನಿಪುರಿ ಬಿಸ್ನೆಸ್ಸು ಪಾನಿಪುರಿ ಹಾಕಬೇಕು, ಕೆಲಸ ಇಲ್ಲ ಅಲೀತಾ ಇದ್ದೀರ ಅಂದರೆ ಬನ್ನಿ ಸರ್, ಆರಾಮಾಗಿ ಹೇಳ್ಕೊಡ್ತಾರೆ ಪಾನಿಪುರಿನ ಅಲ್ವಾ ಸರ್?
ಹಾಂ, ಹಾಗೆ ಹೇಳ್ಕೊಡ್ತೀನಿ ಸರ್.
ಹೇಳ್ಕೊಡ್ತಾರೆ, ಕಲೀರಿ, ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡಿ. ಯಾವುದು ಕೆಲಸ ಇಲ್ಲ ಅಂದಾಗ ಅಟ್ಲೀಸ್ಟ್ ಏನಾದರೂ ಒಂದು ಮಾಡೋದು ಒಳ್ಳೇದು ಅಂತ ಹೇಳ್ತಾ, ಇವ್ರದ್ದು ಇವಾಗ ನಾನು ಆಗಲೇ ಹೇಳ್ದಂಗೆ ಅಪ್ಪು ಬರ್ತಡೇಗೆ ಸೋಮವಾರ ಇನ್ನೇನು ಬಂತು, ನಾಳೆನೇ ಬರ್ತಡೆ.
ಹಾಂ ಸರ್, ಇರು ಮಾತಾಡ್ತೇನೆ, ಇರು ಇರು ಇರೋ ಒಂದು ನಿಮಿಷ ಏನು
ನೀವೇನಾದರೂ ಮಹಾಲಕ್ಷ್ಮಿ ಲೇಔಟ್ ಸುತ್ತಮುತ್ತ ಎಲ್ಲಾದರೂ ಇದ್ದರೆ ಇದ್ರ ಲೊಕೇಶನ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ದಯವಿಟ್ಟು ಬನ್ನಿ.
ಆಗೋಯ್ತು ಹೇಳಿ ಸರ್. ಒಂದು ಬೇಲ್ ಒಂದು ಮಸಾಲೆ ಕೊಡ್ಲಾ?
ಸಂಜೆ 5 ಗಂಟೆಯಿಂದ 10 ಗಂಟೆವರೆಗೂ ಒಂದು ಪ್ಲೇಟ್ ಸರ್ ಪಾನಿಪುರಿ ಎಷ್ಟು ಕೇಳಿದ್ರು ಕೊಡ್ತೀರಾ?
ಸಪ್ರೇಟ್ ಎಲ್ಲಿಗೆ ಎಷ್ಟು ಕೇಳಿದ್ರು ಕೊಡ್ತೀನಿ.
ಅಲ್ಲ, ಇವಾಗ ಸಂಜೆ ಬರ್ತಾರೆ, ಒಂದು ಪ್ಲೇಟ್ ತಿಂತಾರೆ, ಮತ್ತೆ ತಿನ್ಬೇಕು ಅಂದ್ರೂ ಕೊಡ್ತೀರಾ ಆ ಥರ.
ಹಾಂ ಕೊಡ್ತೀನಿ ಸರ್.
ಸೊ 5 ಪ್ಲೇಟು 10 ಪ್ಲೇಟು ಎಷ್ಟು ಪ್ಲೇಟ್ ಬೇಕಾದ್ರೂ ಆರಾಮಾಗಿ ಬನ್ನಿ, ತಿನ್ಕೊಳ್ಳಿ, ಎಂಜಾಯ್ ಮಾಡಿ, ಹಾಗೇನೆ ಅಪ್ಪುನ ನೆನೆಸ್ಕೊಳ್ಳಿ ಅಂತ ಹೇಳ್ತಾ. ಸೊ ನೋಡ್ಬೋದು ಇಲ್ಲಿ ಅನಿಲ್ ಚಾಟ್ಸ್ ಅಂಡ್ ಸೆಂಟರು, ನಗುಮುಖದ ಶ್ರೀಮಂತ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ 50ನೇ ಹುಟ್ಟುಹಬ್ಬದ ಪ್ರಯುಕ್ತವಾಗಿ 17/3/2025 ಸೋಮವಾರ ಸಂಜೆ 5 ಗಂಟೆಗೆ ದಯವಿಟ್ಟು ಬನ್ನಿ. ಹಾಗೇನೆ ಇಲ್ಲಿ ನೋಡಿ, ಇಂಡಿಯಾ ICC champions trophy ಗೆದ್ದ ಕಾರಣ ಉಚಿತವಾಗಿ ಮಸಾಲೆ ಪುರಿ ಪಾನಿಪುರಿ ವಿತರಣೆ ಇದೆ, ಯಾರೂ ಮಿಸ್ ಮಾಡ್ಕೋಬೇಡಿ. ಇಲ್ಲಿ ನಾನು ರೆಗ್ಯುಲರ್ ಕಸ್ಟಮರ್ಸ್ನ ಮಾತಾಡ್ತೀನಿ, ಕ್ವಾಲಿಟಿ ಹೇಗಿದೆ ಮತ್ತು ಕ್ವಾಂಟಿಟಿ ಹೇಗಿದೆ ಅವರಿಂದಾನೇ ತಿಳ್ಕೊಳ್ಳೋಣ. ನಾವು ಯಾವತ್ತೂ ಬಂದಿರಲಿಲ್ಲ, ಸೊ ಆದರೆ ಹಳಬ್ರು ಇರ್ತಾರಲ್ಲ, ಅವ್ರು ಕರೆಕ್ಟಾಗಿ ಹೇಳ್ತಾರೆ, ಸೊ ಅವ್ರನ್ನೇ ಮಾತಾಡ್ತಾರೆ. ಸರ್, ನೀವು ಇಲ್ಲೇ ಬರೋದಾ?
ಹೌದು ಸರ್, ನಾವು ಇಲ್ಲೇ ಬರೋದು. ನಾನು ಕಾಲೇಜ್ ಡೇಸಿಂದ ಬರ್ತಾ ಇದ್ದೀನಿ ಸರ್ ಇಲ್ಲಿ ಇವ್ರ ಹತ್ರ.
ಎಷ್ಟು ವರ್ಷ ಸರ್ ನಿಮಗೆ?
ಸರ್ ನನಗೆ ಈಗ 37 ವರ್ಷ.
ಹೆಸರು?
ನಮ್ಮ ಹೆಸರು ಪ್ರಭು ಅಂತ.
Okay okay.
ನಾವಿಲ್ಲಿ 2005ರಿಂದ ಇವ್ರ ಹತ್ರ ಪಾನಿಪುರಿ ತಿಂತೀವಿ ಸರ್. ಟೇಸ್ಟ್ ನೋಡ್ತಾ ಇದ್ದೀವಿ ಸರ್, ಅದೇ ಟೇಸ್ಟ್ ಕೊಡ್ತಾ ಇದ್ದಾರೆ, ಕ್ವಾಲಿಟಿ ಹಂಗೆ ಇದೆ. ಎಷ್ಟೇ ರಶ್ ಇದ್ರೂ ಇವ್ರು ಏನಂದ್ರೆ ಇವ್ರದ್ದೊಂದು ಪ್ಲಸ್ ಪಾಯಿಂಟ್ ಏನಂದ್ರೆ ಎಷ್ಟೇ ಜನ ಬಂದ್ರೂ ಕೋಪಿಸ್ಕೊಳ್ಳಲ್ಲ, ಕೊಡ್ತೀನಿ ಕೊಡ್ತೀನಿ ಸಮಾಧಾನದಿಂದ ನಿಭಾಯಿಸ್ತಾರಲ್ಲ, ಅದು ನಮ್ಗೆ ಇಷ್ಟ ಆಗುತ್ತೆ.
ಹ್ಞೂ ಹ್ಞೂ
ಆಮೇಲೆ ಕಸ್ಟಮರ್ಗೆ ಏನಂದರೆ ಖುಷಿ ಖುಷಿಯಾಗಿ ನಗುನಿಂದ ಕೊಡ್ತಾರಲ್ಲ, ಅದು ಇವ್ರನ್ನ ಅಟ್ರಾಕ್ಷನ್ ಮಾಡುತ್ತೆ. ಹಂಗಾಗಿ ನಮಗೆ ಅಟ್ಲೀಸ್ಟ್ ವಾರಕ್ಕೊಂದು 4 ಸಾರಿನಾರು ಇಲ್ಲಿ ಬಂದು ಪಾನಿಪುರಿ ತಿನ್ನಬೇಕು ಅನ್ನೋ ಒಂದು ಖುಷಿ ಇರ್ತದೆ. ಆಮೇಲೆ ಟೇಸ್ಟ್ ಸರ್ ತುಂಬ ಚೆನ್ನಾಗಿದೆ ಸರ್.
ಟೇಸ್ಟು ಟೇಸ್ಟು
ಟೇಸ್ಟ್ ಇವರು ಯಾವತ್ತೂ ಆರ್ಟಿಫಿಷಿಯಲ್ ಮಸಾಲ ಅಂತ ಮಿಕ್ಸ್ ಮಾಡಿದ್ದು ನಾವು ಕೇಳಿಲ್ಲ.
ಹ್ಞೂ
ನಾನು ಎಷ್ಟೋ ಸರಿ ಹೊರಗಡೆ ತಿಂದಾಗ ಹೊಟ್ಟೆ ಉರಿ ಅನ್ಸೋದು, ಬಟ್ ಇಲ್ಲಿ ತಿಂದು ಹೋದಾಗ ಆ ಫೀಲ್ ಆಗಿಲ್ಲ ನನಗೆ.
ಓಕೆ. ಹ್ಞೂ
ನಾನಿಲ್ಲಿ ನಿಮ್ಮ ವಿಡಿಯೋಗೋಸ್ಕರ ಅಂತ ಹೇಳ್ತಿಲ್ಲ, ನಾನು ಫೀಲ್ ನಾನು ಏನು
ವಿಡಿಯೋಗೋಸ್ಕರ ಹೇಳ್ಬೇಡಿ, ಕರೆಕ್ಟಾಗಿ ಹೇಳಿ.
ನಾನು ಏನು ಇದು ಅನುಭವಿಸಿದ್ದೀನಿ ಅದನ್ನ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ಬೇರೆ ಕಡೆ ಒಂದು ಕಡೆ ತಿಂದಾಗ ರಾತ್ರಿ ಎಲ್ಲ ಥರ ಹೊಟ್ಟೆ ಗ್ಯಾಸ್ಟ್ರಿಕ್ ಥರ ಆಗೋದು.
ಓಕೆ.
ಇವ್ರು ಅದನ್ನು ಇಲ್ಲ, ನ್ಯಾಚುರಲ್ ಥರ ಒಂಥರ ಮನೇಲಿ ಮಾಡಿರೋ ಥರ ಮಾಡ್ತಾರೆ. ನಾನು ಇವ್ರ ಮನೇನೂ ನೋಡಿದ್ದೀನಿ, ಅಲ್ಲಿ ಇವರು ಇವ್ರ ಅಮ್ಮ ಇವರೇ ಪ್ರಿಪೇರ್ ಮಾಡ್ತಿರ್ತಾರೆ.
ಹ್ಞೂ
ಆ ಒಂದು ಇಂಟೆನ್ಷನ್ ಇಟ್ಕೊಂಡು ಹೇಳಿದೆ. ಆಮೇಲೆ ಇವರು ಗ್ರೇಟ್ ಕ್ರಿಕೆಟ್ ಫ್ಯಾನು, ಯಾವಾಗ ಪ್ರತಿ ವರ್ಷ RCB
sir, ಅಂದರೆ ಯಾರು ನಿಮಗೆ ಫೇವ್ರೇಟ್ ಪ್ಲೇಯರು?
ವಿರಾಟ್ ಕೊಹ್ಲಿನಾ? ಈ ಸರಿ ಕಪ್ ಗೆಲ್ತಾರೆ ಸರ್.
ಇವರು ಗ್ರೇಟ್ ಕ್ರಿಕೆಟ್ ಫ್ಯಾನು.
ಹ್ಞೂ
ಪ್ರತಿ ವರ್ಷ ಪಾಪ RCB ಗೆದ್ರೆ ಫ್ರೀ ಅಂತ, RCB ಗೆದ್ರೆ ಕಪ್ ಗೆದ್ರೆ ಫ್ರೀ ಅಂತ ಹಾಕಿರ್ತಾರೆ.
ಹ್ಞೂ ಹ್ಞೂ
ಬಟ್ ಅನ್ಫಾರ್ಚುನೇಟ್ ಅದು ಆಗ್ತಿಲ್ಲ. ಇರಲಿ, ಇವ್ರಿಗೋಸ್ಕರ ಎಂದಾರು ಒಂದು ದಿವಸ ನಮ್ಮ RCB ಗೆಲ್ತಾರೆ, ಆ ಒಂದು ಹೋಪ್ ನಮಗೂ ಇದೆ. ಬಟ್ ಈ ಸಾರಿ ನೋಡಿ ಚಾಂಪಿಯನ್ಸ್ ಟ್ರೋಫಿ ಗೆದ್ದದ್ದು ಕೊಟ್ಟರು, ಮೊನ್ನೆ 2020 ವರ್ಲ್ಡ್ ಕಪ್ ಗೆದ್ದಾಗೂ ಫ್ರೀ ಕೊಟ್ಟರು.
ಹ್ಞೂ
ಈ ಸಾರಿ ಮತ್ತೆ ಚಾಂಪಿಯನ್ಸ್ ಟ್ರೋಫಿ ಕೊಟ್ಟಾಗ ಮತ್ತೆ ಪುನೀತ್ ರಾಜ್ಕುಮಾರ್ ಅವ್ರ ಬರ್ತಡೇ ಕೊಡ್ತಾ ಇದ್ದೇನೆ ಅಂತಿದ್ದಾರೆ. ಸೊ ಈ ಥರ ಒಂದು ಇವರು ಪಬ್ಲಿಸಿಟಿಗೆ ಅಂತ ಏನು ಮಾಡ್ತಿಲ್ಲ, ಅವ್ರಿಗೊಂದೇನೋ ಅಭಿಮಾನ ಈ ಕ್ರಿಕೆಟ್ ಮೇಲೆ ಹುಚ್ಚು. ಇವರು ಸಂಡೇ ಫ್ರೀ ಟೈಮ್ನಾಗ ಏನು ಮಾಡ್ತಿರ್ತಾರೆ ಅಂದರೆ ಗ್ರೌಂಡಲ್ಲಿ ಕ್ರಿಕೆಟಲ್ಲಿ ಆಡ್ತಿರ್ತಾರೆ.
ಹೌದಾ?
ಅಲ್ಲೇ ಇರೋದು ಇವ್ರು. ನಾವು ನೋಡಿದ್ವಿ ಯಾವುದೋ ಕ್ಲಬ್,
ಹೌದಾ ಸರ್?
ನಾವು leather ball player
ಹಾಂ club, ಹೌದು, ಕ್ಲಬ್ಗೆ ಆಡ್ತಾರೆ, ಆಲ್ರೌಂಡ್ರ್ ಇವರು.
Leather ball player? ಕ್ಲಬ್ಗೆ ಆಡಿದ್ದೀರಾ? ಯಾವ ಕ್ಲಬ್ಗೆ ಸರ್?
ಚಾಲೆಂಜರ್ಸ್.
ಹಾಂ, ಕ್ಲಬ್ಗೆ ಆಡ್ತಾರೆ ಇವರು, ಆಲ್ರೌಂಡರ್ ಅನ್ಸುತ್ತೆ, ಒಳ್ಳೆ Batsman come bowler.
ಹಾಂ, ಓಕೆ. ಓ
ತುಂಬ ಪರಿಚಯ ಸರ್ ಇವರು, ನಮ್ಗೊಂಥರ ಅಣ್ಣ ಇದ್ದಂಗೆ, ನಮ್ಗೆ ಅಣ್ಣವ್ರೇ ಇವರು.
ಹ್ಞೂ
ಸೊ ಅಷ್ಟು ಹೇಳೋಕ್ಕೆ, ಇವ್ರ ಬಗ್ಗೆ ಒಪಿನಿಯನ್ ಹೇಳೋಕ್ಕೆ ತುಂಬ ಖುಷಿ ಆಗುತ್ತೆ ನಮಗೆ.
thank you sir, thank you very much.
Thank you sir.
ನೋಡಿದ್ರಲ್ಲ, ಒಳ್ಳೆ ಅಭಿಪ್ರಾಯ ಇದೆ ನಮ್ಮ ಅನಿಲ್ ಸರ್ ಹತ್ರ, ಸರ್ ಬಗ್ಗೆ. ಬನ್ನಿ, ಟೇಸ್ಟ್ ಏನು ಮೋಸ ಇಲ್ಲ. ಅಯ್ಯೋ ಪಾನಿಪುರಿ ತಿಂದ್ಬಿಟ್ರೆ ಹೆಂಗಪ್ಪ, ಏನೂ ಇಲ್ಲ, ಆರಾಮಾಗಿ ಒಂದಿನ ಬನ್ನಿ. ನಾಡ್ದು ಬಂದರೆ ಫ್ರೀ, ನೆಕ್ಸ್ಟ್ ಟೈಮ್ ಬೇಕಾದ್ರೂ ಬರ್ಬೋದು, ಬೇರೆ ದಿನಗಳಲ್ಲೂ ಬರ್ಬೋದು. ಬಂದು ಒಂದ್ಸರಿ ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ರಿವ್ಯೂ ಈ ಫುಡ್ ವ್ಲಾಗರ್ಸ್ ಕೊಡ್ತಾರಲ್ಲ ರಿವ್ಯೂ, ಆ ಥರ ನಾನು ಕೊಡ್ತೀನಿ. ಚೆನ್ನಾಗಿದೆ, ಆರಾಮಾಗಿ ಬಂದು ತಿನ್ಕೊಂಡು ಹೋಗ್ಬೋದು.
ಸಮೋಸ ಇಲ್ಲಪ್ಪ.